ನವೆಂಬರ್ ಇಪ್ಪತ್ತೈದರಂದು ಬಗರ್ ಹುಕುಂ ಸಾಗುವಳಿದಾರರಿಗೆ ಕೂಡಲೇ ಹಕ್ಕುಪತ್ರಗಳನ್ನು ನೀಡಬೇಕೆಂದು ಒತ್ತಾಯಿಸಿ ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆಗೆ ಜಿಲ್ಲಾ ಮಟ್ಟದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆಯ ಜಿಲ್ಲಾ ಕಾರ್ಯದರ್ಶಿ ಮಹೇಶ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲಾಧಿಕಾರಿಗಳು ತಕ್ಷಣ ಎಲ್ಲ ತಾಲೂಕಿನ ತಹಸೀಲ್ದಾರ್ ಹಾಗೂ ಜನಪ್ರತಿನಿಧಿಗಳೊಂದಿಗೆ ಸಭೆ ಕರೆದು ಬಗರ್ ಹುಕುಂ ರೈತರಿಗೆ ಹಕ್ಕುಪತ್ರ ಕೊಡಲು ಸವಿವಿಸ್ತಾರವಾಗಿ ಚರ್ಚಿಸಬೇಕು. ಆ ಸಭೆಗೆ ಎಲ್ಲ ರೈತ ಸಂಘಟನೆಗಳು ಮತ್ತು ಎಲ್ಲ ಹಳ್ಳಿಗಳಿಂದ ಬಗರ್ ಹುಕುಂ ರೈತರ ಪ್ರತಿನಿಧಿಗಳನ್ನು ಕರೆಸಬೇಕು. ಈ ಕೂಡಲೇ ಕಲಬುರಗಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಭೂ ಮಂಜೂರಾತಿ ಸಮಿತಿಯನ್ನು ರಚನೆ ಮಾಡಬೇಕು. ಈಗಾಗಲೇ ಜಿಲ್ಲೆಯಲ್ಲಿ ಇಲ್ಲಿಯವರೆಗೆ ಬಾಕಿ ಇರುವ ಅರ್ಜಿಗಳನ್ನು ಪರಿಶೀಲಿಸಿ ರೈತರಿಗೆ ಕೂಡಲೇ ಹಕ್ಕುಪತ್ರ ಕೊಡಬೇಕು. ಈಗಾಗಲೇ ಅರಣ್ಯ ಅಂಚಿನಲ್ಲಿ ಸಾಗುವಳಿ ಮಾಡುತ್ತಿರುವ ಸಿ ಮತ್ತು ಡಿ ಗ್ರೂಪಿಗೆ ಸೇರಿರುವ ಭೂಮಿ, ಹೀಗಾಗಿ ಅದನ್ನು ಕಂದಾಯ ಭೂಮಿಗೆ ಪರಿವರ್ತಿಸಿ ಎಲ್ಲಾ ರೈತರಿಗೂ ಭೂಮಿ ಹಂಚಿಕೆ ಮಾಡಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ನವೆಂಬರ್ ಇಪ್ಪತ್ತೈದರಂದು ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆಗೆ ಜಿಲ್ಲಾ ಮಟ್ಟದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದರು.
ಮುಂಚೆ ಸರ್ಕಾರ ಉಳುವವನಿಗೆ ಭೂಮಿ ಕೊಡಬೇಕು ಅಂತ ನಿರ್ಧಾರ ಮಾಡಿದಾಗ ಅಲ್ಲಿ ಈ ಈ ರೈತರ ಸಮಸ್ಯೆಗಳು ಇತ್ಯರ್ಥ ಮಾಡ್ತೀವಿ ಅಂತೇಳಿ ಸರ್ಕಾರನೇ ಆಹ್ವಾನ ಮಾಡಿದರು. ಸೊ ಸುಮಾರು ಅರವತ್ತು ಎಪ್ಪತ್ತನೇ ದಶಕದಲ್ಲಿ ನಮ್ಮ ರಾಜ್ಯದಲ್ಲಿ ಭಾರೀ ಕ್ಷಾಮ ಇದ್ದಾಗ ಆವಾಗ ಅತ್ಯಂತ ನಿರ್ಗತಿಕರಾಗಿರ್ತಕ್ಕಂಥ ಜನ ಅಥವಾ ಅಸಹಾಯಕತೆಯಲ್ಲಿ ಇರ್ತಕ್ಕಂಥ ಜನರಿಗೆ ಸರ್ಕಾರ ಆಹ್ವಾನ ಮಾಡಿದರು, ನೀವು ಭೂಮಿ ಮಾಡಿಕೊಂಡು ಒಂದು ಕಡೆ ಸೆಟ್ಲಾಗ್ರಿ, ನಾವು ನಿಮಗೆ ಹಕ್ಕುಪತ್ರ ಎಲ್ಲ ವ್ಯವಸ್ಥೆ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ. ಸರ್ಕಾರದ ಒಂದು ಅಪೀಲ್ಗೆ ಜನಗಳು ಅದಕ್ಕೆ ಒಪ್ಪಿಗೆ ಕೊಟ್ಟು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ರಾಜ್ಯದಲ್ಲಿ ಸಾಗುವಳಿ ಮಾಡ್ತಾ ಇದ್ದಾರೆ. ಸೊ ಈ ಪರಿಸ್ಥಿತಿನಲ್ಲಿ ಸರ್ಕಾರಗಳು ಈ ಸಮಸ್ಯೆನ ಇತ್ಯರ್ಥ ಮಾಡೋ ಒಂದು ಪ್ರಯತ್ನದಲ್ಲಿ ನಮ್ಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಎರಡು ಬಾರಿ ಅವರು ಹಕ್ಕುಪತ್ರಗಳನ್ನ ಕೊಟ್ಟಿದ್ದಾರೆ ಅವರು. ಈಗ ಈ ಸಮಸ್ಯೆಯನ್ನು ಮುಂದೆ ಬಂದಿದೆ. ಈಗ ಸರ್ಕಾರ ಹೇಳೋ ಪ್ರಕಾರ ಹನ್ನೆರಡು ಲಕ್ಷ ಜನ ಅರ್ಜಿ ಹಾಕಿದ್ದಾರೆ ಅವರು, form number fifty, fifty three ಮತ್ತು ಫಿಫ್ಟಿ ಸೆವೆನ್ ಈ ಆಧಾರದಲ್ಲಿ. ಆದರೆ ಈ ಹನ್ನೆರಡು ಲಕ್ಷ ಅಂತೇಳಿ ಸರ್ಕಾರ ಹೇಳ್ತಾ ಇದೆ. ಆ್ಯಕ್ಚುಲಿ ನಾವು ನಮ್ಮ ರೈತ ಸಂಘಟನೆಯಿಂದ ಏನು ರಾಜ್ಯವ್ಯಾಪಿ ಸರ್ವೆ ಮಾಡಿದ್ವಿ, ಸುಮಾರು ಹದಿನೇಳು ಲಕ್ಷಕ್ಕೂ ಹೆಚ್ಚು ಜನ ರೈತರು ನಮ್ಮ ರಾಜ್ಯದಲ್ಲಿ ಸಾಗುವಳಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಹಲವಾರು ವೆರೈಟಿ ಭೂಮಿಗಳಿದಾವೆ. ಗೈರಾಣ ಇದೆ, ಗೋಮಾಳ ಇದೆ, ಆಮೇಲೆ ಇನಾಮು ಅಂತ ಭೂಮಿ ಅಂತ ಇದೆ, ಬಕ್ಷೀಸ್ ಅಂತ ಭೂಮಿ ಅಂತ ಇದೆ, ಆಮೇಲೆ ಗೊಮ್ಟಾಣ ಅಂತ ಹೇಳ್ತಾರೆ, ಆಮೇಲೆ ಅರಣ್ಯದ ಅಂಚಿನ ಫಾರೆಸ್ಟ್ ಡೀಮ್ಡ್ ಲ್ಯಾಂಡ್ ಅಂತ ಹೇಳ್ತಾರೆ. ಈ ಥರ ಹಲವಾರು ಪ್ರಕಾರದ ಭೂಮಿಗಳು ಸ ಈ ಜನ ಸಾಗುವಳಿ ಮಾಡ್ಲಿಕತ್ತಾರೆ. ಆದರೆ ಪ್ರಶ್ನೆ ಅಂತಂದರೆ ಈ ಜನರಿಗೆ ಏನು ಸರ್ಕಾರ ಆಹ್ವಾನ ಮಾಡಿದರು ಅದ್ರ ಪ್ರಕಾರ ಅವ್ರಿಗೆ ಹಕ್ಕುಪತ್ರ ಕೊಟ್ಟು ಒಂದು ಶಾಶ್ವತ ಪರಿಹಾರ ಕೊಡಬೇಕಾಗಿತ್ತು. ಆದರೆ ಸುಮಾರು ಅರವತ್ತು ವರ್ಷಗಳಿಂದ ಈ ಪ್ರಯತ್ನ ಸರ್ಕಾರದಿಂದ ಸಂಪೂರ್ಣ ವಿಫಲ ಆಗಿರೋದ್ರಿಂದ ಇವತ್ತು ಈ ಜನ ರೈತರು ತುಂಬ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಈಗ ಮಾನ್ಯ ಆ, ಕಂದಾಯ ಸಚಿವರು ಅಥವಾ ಅರಣ್ಯ ಸಚಿವರು ಆ, ಪತ್ರಿಕೆಗಳಲ್ಲಿ ಹೇಳಿಕೆ ಒಂದು ಕೊಡ್ತಾ ಇದ್ದಾರೆ. ಬಟ್ ವಾಸ್ತವಿಕವಾಗಿ ಗ್ರೌಂಡ್ ಲೆವೆಲಲ್ಲಿ ನಡೀತಕ್ಕಂಥ ಕ್ರಿಯೆಗಳೇ ಬೇರೆ ನಡೀತಾ ಇದೆ. ಫಾರೆಸ್ಟ್ ಆಫೀಸರ್ ಏನಂತ ಹೇಳ್ತಾರೆ ಅಂದರೆ, ನೀವು ರೈತರೇನು ತೊಂದರೆ ಪಡೋದು ಅವಶ್ಯಕತೆ ಇಲ್ಲ, ನಾವೆಲ್ಲ ನಿಮ್ಮ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಗ್ರೌಂಡ್ನಲ್ಲಿ ತೊಗೊಂಡ್ರೆ ಪೊಲೀಸರನ್ನ ಕಳಿಸಿ ಅಲ್ಲಿ ಕಿರುಕುಳ ಕೊಡೋದು, ಅವರಿಂದ ದಂಡ ವಸೂಲಿ ಮಾಡೋದು ಅಥವಾ ಕ್ರಿಮಿನಲ್ ಚಾರ್ಜಸ್ ರೈತರ ಮೇಲೆ ಹಾಕೋದು, ಈ ಥರ ಹಲವಾರು ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ ಅಲ್ಲಿ. ಇನ್ನೊಂದು ಕಡೆ ತಹಸೀಲು, ತಲಾಟಿ ಇಂಥ ಅಧಿಕಾರಿಗಳಿಂದ ನಾವು ಭೂಮಿ ಮಾಡಿಕೊಡ್ತೀವಿ, ಪಾಣಿ ಮಾಡಿಕೊಡ್ತೀವಿ ಅಂತೇಳಿ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ರೈತರಿಂದ ವಸೂಲಿ ಮಾಡಿರ್ತಕ್ಕಂಥ ಘಟನೆಗಳು ಕೂಡ ನಮ್ಮ ರಾಜ್ಯದಲ್ಲಿ ನಡೀತಿದೆ. ಈ ರೈತರಿಗೆ ಸರ್ಕಾರದ ಯಾವುದೇ ಸೌಲಭ್ಯಗಳು ಇಲ್ಲಿವರೆಗೂ ದಕ್ಕಿಲ್ಲಾರ್ದೇ ಇರೋದು ತುಂಬ ವಿಷಾದನೀಯ ಸಂಗತಿ ಅಂತ ನಮ್ಗನ್ಸುತ್ತೆ. ಅವರಿಗೆ ಸಾಲದ ಸೌಲಭ್ಯ ಆಗಿರ್ಬೋದು ಅಥವಾ ನೆರೆ ಹಾವಳಿ, ಬರಗಾಲ ಬಂದಾಗ ಏನು ನಷ್ಟ ಪರಿಹಾರ ಸಿಗಬೇಕಾಗಿತ್ತು, ಇಂಥ ಸೌಲಭ್ಯಗಳು ಕೂಡ ಈ ರೈತರು ವಂಚಿತರಾಗಿದ್ದಾರೆ. ಆದ್ದರಿಂದ ನಾವು ನಮ್ಮ ರೈತ ಸಂಘಟನೆಯಿಂದ ಈ ಭೂಮಿಯ ಹಕ್ಕಿನಗೋಸ್ಕರ ಆ, ರಾಜ್ಯದಾದ್ಯಂತ ಹೋರಾಟಗಳನ್ನ ಬೆಳೆಸ್ತಾ ಇದ್ದೀವಿ. ಸರ್ಕಾರಕ್ಕೆ ಸರಿಯಾದ ಕ್ರಮದಲ್ಲಿ ಭೂಮಿ ಹಂಚಿಕೆ ಆಗಬೇಕು ಅಂತ ನಾವು ಒತ್ತಾಯ ಮಾಡ್ಲಿಕತ್ತೀವಿ. ಅದೇ ಪ್ರಕಾರ ಜಿಲ್ಲಾ ಮಟ್ಟದಲ್ಲಿ ಡಿಸೆ ನವೆಂಬರ್ ಇಪ್ಪತ್ತೈದನೇ ತಾರೀಕು ಅನಿರ್ದಿಷ್ಟವಾದಂತಹ ಒಂದು ಧರಣಿನ ನಾವು ಕೈಗೆ ತೊಗೊಂಡಿದ್ದೀವಿ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.